ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಶತಮಾನದ ಮಹಾಕುಂಭ, ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ನಡೆಯುವ ವಿಶ್ವದ ಅತಿದೊಡ್ಡ ಹಿಂದೂ ಧಾರ್ಮಿಕ ಉತ್ಸವಕ್ಕೆ ಇಂದು ಚಾಲನೆ; ಭದ್ರತೆಗೆ ಎಐ ತಂತ್ರಜ್ಞಾನ ಬಳಕೆ. ಇಂದು ಕಾಶ್ಮೀರದ ಜೆಡ್-ಮೋರ್ ಸುರಂಗ ಲೋಕಾರ್ಪಣೆ; ಲಡಾಖ್‌ಗೆ ಸಂಪರ್ಕ ಸುಲಭವಾಗಿಸುವ ಸರ್ವಋತು ಸುರಂಗ ಪ್ರಧಾನಿ ನರೇಂದ್ರ ಮೋದಿಯಿಂದ ಚಾಲನೆ. ಜಲಸಾರಿಗೆ, ಮಾರ್ಗ ಅಭಿವೃದ್ಧಿಗೆ ಐವತ್ತು ಸಾವಿರ ಕೋಟಿ ರೂಪಾಯಿ ಹೂಡಿಕೆ; ಒಳನಾಡು ಅಭಿವೃದ್ಧಿ ಮಂಡಳಿಯಿಂದ ಘೋಷಣೆ. ಸಂಕ್ರಾಂತಿ ಹಬ್ಬಕ್ಕೆ ಖರೀದಿ ಭರಾಟೆ; ಕಬ್ಬಿನ ಜಲ್ಲೆ, ಅವರೆಕಾಯಿ, ನೆಲಗಡಲೆ, ಗೆಣಸಿಗೆ ಭಾರಿ ಬೇಡಿಕೆ. ಇಂದಿನಿಂದ ಚೊಚ್ಚಲ ಖೋ ಖೋ ವಿಶ್ವಕಪ್; ನೇಪಾಳ ವಿರುದ್ಧ ಇಂದು ಭಾರತ ಪುರುಷರ ತಂಡ ಅಭಿಯಾನ; ಜನವರಿ ಹತ್ತೊಂಬತ್ತಕ್ಕೆ ಫೈನಲ್ ಹಣಾಹಣಿ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಕನಕಪುರ ತಾಲೂಕಿನ ಐವತ್ತು ಕೆರೆಗಳಿಗೆ ನೀರು ಯೋಜನೆಗೆ ನೂರ ಎಂಟು ಕೋಟಿ ರೂಪಾಯಿ ಸರ್ಕಾರದಿಂದ ಮಂಜೂರಾತಿ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್. ಬಲಿಷ್ಠ ಯುವಜನರಿಂದ ಭಾರತ ವಿಕಸಿತ, ಸ್ವಾಮಿ ವಿವೇಕಾನಂದರ ಜಯಂತಿ ಪ್ರಯುಕ್ತ ರಾಷ್ಟ್ರೀಯ ಯುವ ದಿನ. ಇಸ್ರೋ ಉಪಗ್ರಹಗಳ ಅಂತರಿಕ್ಷ ಡಾಕಿಂಗ್ ಕೊನೆಯ ಕ್ಷಣದಲ್ಲಿ ಮೂರು ಸಲ ಮುಂದಕ್ಕೆ. ನಿಲ್ಲದ ಅಮೆರಿಕ ಕಾಡ್ಗಿಚ್ಚಿನ ರುದ್ರನರ್ತನ, ಹದಿನಾರು ಜನ ಸಾವು, ಹನ್ನೆರಡು ಸಾವಿರ ಕಟ್ಟಡಗಳು ಅಗ್ನಿಗೆ ಆಹುತಿ, ಲಕ್ಷಾಂತರ ಜನ ತೆರವು. ಭಾರತ ವನಿತೆಯರಿಗೆ ಏಕದಿನ ಸರಣಿ, ಐರ್ಲೆಂಡ್ ವಿರುದ್ಧ ಎರಡನೇ ಏಕದಿನದಲ್ಲಿ ನೂರ ಹದಿನಾರು ರನ್ ಜಯ, ಎರಡು ಸೊನ್ನೆ ಸರಣಿ ವಶ.